CM Siddaramaiah ವಿರುದ್ಧ MUDA ಹಗರಣದ ಆರೋಪವನ್ನ ರಾಜಕೀಯವಾಗಿ ಬಳಸಿಕೊಂಡು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡುವಲ್ಲಿ BJP ಸದ್ಯಕ್ಕೆ ಯಶಸ್ವಿ ಆದ ಹಾಗೆ ಕಾಣಿಸ್ತಾ ಇದೆ. ಈ ಮೂಲಕ ಸಿದ್ದರಾಮಯ್ಯ ಸರ್ಕಾರ ಒಂದು ವರ್ಷ ಪೂರೈಕೆ ಮಾಡ್ತಾ ಇದ್ದ ಹಾಗೆ ಕೈಪಾಳೆಯವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸಿ ಜನಾಭಿಪ್ರಾಯ ಮೂಡಿಸುವಲ್ಲಿ BJP ಹಾಗೂ JDS ದೋಸ್ತಿ ಕ್ಯಾಂಪ್ ಸಾಕಷ್ಟು ಪ್ಲಾನ್ಗಳನ್ನ ಮಾಡ್ತಾ ಇದೆ. ಹಾಗೆ BJP ಇಲ್ಲಿ ಟಾರ್ಗೆಟ್ ಮಾಡಿರೋದು ಕೇವಲ ಸಿದ್ದರಾಮಯ್ಯನವರನ್ನ ಮಾತ್ರ ಅಲ್ಲ, ಆಗ ವಿರೋಧ ಪಕ್ಷದಲ್ಲಿದ್ದು BJP ಸರ್ಕಾರದ ವಿರುದ್ಧದ ಹೋರಾಟದಲ್ಲಿ ಸಕ್ರಿಯರಾಗಿದ್ದ ಕೈ ನಾಯಕರು ಬಿಜೆಪಿಯ ಟಾರ್ಗೆಟ್ ಲಿಸ್ಟ್ನಲ್ಲಿದ್ದಾರೆ. ಹಾಗಾದ್ರೆ ಸಿದ್ದರಾಮಯ್ಯನವರನ್ನ ಬಿಟ್ರೆ BJP ಇನ್ನೂ ಯಾವ್ಯಾವ ಕೈ ನಾಯಕರನ್ನ ಟಾರ್ಗೆಟ್ ಮಾಡಿದೆ ಗೊತ್ತಾ? ಪ್ರಮುಖವಾಗಿ ಆರು ಮಂದಿಯೇ ಬಿಜೆಪಿಗಿರೋ ಟಾರ್ಗೆಟ್. ಅದರಲ್ಲಿ ನಂಬರ್ ಒನ್ ಸ್ಥಾನ ಸಿಎಂ ಸಿದ್ದರಾಮಯ್ಯನವರಿಗೆ. ಎಸ್, BJP ಪಾಳೆಯದ ಪ್ರಮುಖ ಟಾರ್ಗೆಟ್ CM Siddaramaiah. BJP ಸರ್ಕಾರದ ಅವಧಿಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದ ಸಿದ್ದರಾಮಯ್ಯ ಆಗಿನ ಸರ್ಕಾರದ ವಿರುದ್ಧ ಜನಾಭಿಪ್ರಾಯ ಮೂಡಿಸುವಲ್ಲಿ ಪ್ರಮುಖವಾದ ಪಾತ್ರವನ್ನ ವಹಿಸಿದ್ರು. ಸದನದ ಒಳಗಡೆ ಹಾಗೆ ಹೊರಗಡೆ ಹೋರಾಟ ಮಾಡಿ ಬಿಎಸ್ವೈ ಹಾಗೆ ಬಸವರಾಜ ಬೊಮ್ಮಾಯಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರು. ಸರ್ಕಾರದ ಫೇಲ್ಯೂರ್ಗಳು ಏನೇನು, ಆಡಳಿತ ನಿರ್ವಹಣೆಯಲ್ಲಿ ಆದಂತಹ ಮಿಸ್ಟೇಕ್ಗಳು ಏನೇನು ಅನ್ನೋದನ್ನ ಮುಂದೆ ಇಟ್ಕೊಂಡು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋ ಪ್ರಯತ್ನಗಳನ್ನ ಮಾಡಿ ಯಶಸ್ವಿಯಾಗಿದ್ರು. ಸಾಲು ಸಾಲು ಭ್ರಷ್ಟಾಚಾರದ ಆರೋಪವನ್ನ BJP ಮೇಲೆ ಮಾಡಿದ್ರು. ಇದೆಲ್ಲದರ ಎಫೆಕ್ಟ್ ಅನ್ನೋ ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ BJP ಹೀನಾಯವಾಗಿ ಸೋಲಬೇಕಾಯಿತು. ಈಗ ಆಡಳಿತ ನಡೆಸೋ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ BJP ಅದೇ ತಂತ್ರಗಾರಿಕೆಯನ್ನ ತಿರುಗು ಬಾಣವನ್ನಾಗಿ ಬಿಡ್ತಾ ಇದೆ. ಭ್ರಷ್ಟಾಚಾರದ ಕಳಂಕ ಹೊಂದಿರದ ಸಿದ್ದರಾಮಯ್ಯ ವಿರುದ್ಧ ಗಂಭೀರವಾದ ಆರೋಪಗಳನ್ನ ನಿರಂತರವಾಗಿ ಮಾಡ್ತಾ ಇದೆ. ಇದು ನಿಜಕ್ಕೂ ಸಿದ್ದರಾಮಯ್ಯನವರಿಗೆ ಟೆನ್ಷನ್ ತಂದಿಟ್ಟಿದೆ. ಇನ್ನು ಈ ಟಾರ್ಗೆಟ್ ಲಿಸ್ಟ್ನಲ್ಲಿರೋ ಎರಡನೇ ಕೈ ನಾಯಕ ಅಂದ್ರೆ ಅದು ಕನಕಪುರದ ಬಂಡೆ D K Shivakumar. S, D C M D K Shivakumar K P C C ಅಧ್ಯಕ್ಷರೂ ಕೂಡ ಹೌದು. ರಾಜ್ಯದಲ್ಲಿ BJP ಸರ್ಕಾರದ ಆಡಳಿತದ ಅವಧಿಯಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿದ್ದ DK Shivakumar ಅಂದಿನ ಸರ್ಕಾರದ ವಿರುದ್ಧ ಹೋರಾಟದಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದ್ರು. ಪಕ್ಷ ಸಂಘಟನೆ ಹಾಗೂ ಪಕ್ಷದ ಅಡಿಯಲ್ಲಿ ಅನೇಕ ಹೋರಾಟ ಕಾರ್ಯಕ್ರಮಗಳು, ಪ್ರತಿಭಟನೆಗಳನ್ನು ಮಾಡುವಲ್ಲಿ ಮುಂದೆನೆ ಇರ್ತಾ ಇದ್ರು.
ಪಾದಯಾತ್ರೆಗಳು, ನಡಿಗೆಗಳು, ಧರಣಿಗಳು, ಅಭಿಯಾನಗಳನ್ನ ಮಾಡೋ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರು. ಈಗ DK Shivakumar ವಿರುದ್ಧ BJP ಮತ್ತೆ ಅಸ್ತ್ರ ಪ್ರಯೋಗ ಮಾಡೋದಕ್ಕೆ ತಯಾರಿ ಮಾಡ್ತಾ ಇದೆ. DK Shivakumar ವಿರುದ್ಧದ ಅಕ್ರಮದ ಹಣ ವರ್ಗಾವಣೆ, ಆದಾಯಕ್ಕೆ ಮೀರಿ ಆಸ್ತಿ ಸಂಪಾದನೆ ಆರೋಪಗಳನ್ನೇ ಮುಂದಿಟ್ಕೊಂಡು ಸಮಯ ಸಂದರ್ಭ ಬಂದಾಗ ಅದನ್ನ ಪ್ರಯೋಗ ಮಾಡೋದಕ್ಕೆ ರೆಡಿ ಇದೆ. ಇನ್ನು ಬಿಜೆಪಿಯ ಲಿಸ್ಟ್ನಲ್ಲಿರೋ ಮತ್ತೊಬ್ಬ ಕೈ ನಾಯಕ Priyank Kharge. ಹಾಲಿ ಸಚಿವ Priyank Kharge BJP ಸರ್ಕಾರದ ಅವಧಿಯಲ್ಲಿ ಸರ್ಕಾರದ ವಿರುದ್ಧದ ಹೋರಾಟದಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದವರು. Pay C M forty percent commission ಆರೋಪ, ಬಿಟ್ ಕಾಯಿನ್ ಹಗರಣ, ಗಂಗಾ ಕಲ್ಯಾಣ ಹಗರಣ ಸೇರಿದ ಹಾಗೆ ಅನೇಕ ಹಗರಣಗಳಲ್ಲಿ BJP ಸರ್ಕಾರದ ವಿರುದ್ಧದ ಹೋರಾಟದಲ್ಲಿ ಮುಂದೆ ನಿಂತಿದ್ರು. ಆದರೆ ಈಗ ಪಂಚಾಯತ್ ರಾಜ್ ಹಾಗೂ ಗ್ರಾಮೀಣಾಭಿವೃದ್ಧಿ ಮತ್ತು I T B T minister ಆಗಿರೋ Priyank Kharge ವಿರುದ್ಧ BJP ಸಿಎ ಸೈಟ್ ಹಗರಣದ ಆರೋಪ ಮಾಡ್ತಾ ಇದೆ. ಅವರ ವಿರುದ್ಧ ರಾಜ್ಯಪಾಲರಿಗೂ ದೂರು ಕೊಟ್ಟಾಗಿದೆ. ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಪಾಲರು ಎಕ್ಸ್ಪ್ಲನೇಷನ್ ಕೊಡಬೇಕು ಅಂತ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ Priyank Kharge ವಿರುದ್ಧದ ಹೋರಾಟವನ್ನ ಮತ್ತಷ್ಟು ತೀವ್ರಗೊಳಿಸೋ ಪ್ಲಾನ್ ಮಾಡಿಕೊಂಡಿದೆ BJP. ಇನ್ನು ಬಿಜೆಪಿಯ ಟಾರ್ಗೆಟ್ ಲಿಸ್ಟ್ನಲ್ಲಿರೋ ಮತ್ತೊಬ್ಬ ಕಾಂಗ್ರೆಸ್ ನಾಯಕ MB Patil. MB Patil ಕಾಂಗ್ರೆಸ್ನಲ್ಲಿ ಪ್ರಭಾವಿ ನಾಯಕರು ಅನ್ನಿಸ್ಕೊಂಡಿದ್ದಾರೆ. ಸದ್ಯಕ್ಕೆ ಕೈಗಾರಿಕಾ ಸಚಿವರು ಕೂಡ ಹೌದು. BJP ಸರ್ಕಾರದ ಅವಧಿಯಲ್ಲೂ ಸರ್ಕಾರದ ವಿರುದ್ಧದ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ರು. ಹಾಗೆ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಲಿಂಗಾಯತ ಸಮುದಾಯದ ಬೆಲ್ಟ್ನಲ್ಲಿ ತಮ್ಮದೇ ಆದ ಪ್ರಭಾವವನ್ನ ಇಟ್ಕೊಂಡಿದ್ದಾರೆ. ಈಗ ಅವರ ವಿರುದ್ಧ ಕೈಗಾರಿಕಾ ಜಮೀನು ಪಡೆದುಕೊಂಡಿರೋ ಆರೋಪ ಇದೆ. ತಮ್ಮ ಪ್ರಭಾವವನ್ನ ಬಳಸಿಕೊಂಡು ಇತರರಿಗೂ ಜಮೀನು ಕೊಡಿಸಿದ್ದಾರೆ ಅನ್ನೋ ಆರೋಪ ಇವರ ಮೇಲೆ ಮಾಡ್ತಾ ಇದೆ BJP. ಇದರ ಹಿನ್ನೆಲೆಯಲ್ಲಿ BJP ಅವರ ವಿರುದ್ಧ ಹೋರಾಟ ಮಾಡೋದಕ್ಕೆ ತಯಾರಿ ಮಾಡಿಕೊಂಡಿದೆ. MB Patil ಅವರು ಕೂಡ ಇದಕ್ಕೆ ಅನೇಕ ಎಕ್ಸ್ಪ್ಲನೇಷನ್ಗಳನ್ನ ಕೊಡ್ತಾ ಇದ್ದಾರೆ. ವಾಪಸ್ BJP ಮೇಲೇನೆ ಆರೋಪ ಮಾಡ್ತಾ ಇದ್ದಾರೆ. ದ್ವೇಷದ ರಾಜಕಾರಣ ಅಂತೆಲ್ಲ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ BJP ಹೇಗಾದ್ರೂ ಮಾಡಿ ಸರ್ಕಾರವನ್ನ ಬೀಳಿಸಲೇಬೇಕು ಅಂತ ಪಣ ತೊಟ್ಟಿರೋ ಹಾಗೆ ಕಾಣಿಸ್ತಾ ಇರೋದ್ರಿಂದ ಒಬ್ಬೊಬ್ಬರ ಮೇಲೂ ಕೂಡ ಒಂದೊಂದು ಆರೋಪಗಳನ್ನ ಮಾಡಿ ಹೋರಾಟದ ಹಾದಿಗಿಳಿದಿದೆ. ಇನ್ನು ಬಿಜೆಪಿಯ ಟಾರ್ಗೆಟ್ ಲಿಸ್ಟ್ನಲ್ಲಿರೋ ಮತ್ತೊಬ್ಬ ನಾಯಕ Dinesh Gundu Rao. Dinesh Gundu Rao ಹಾಲಿ ಆರೋಗ್ಯ ಸಚಿವರು. BJP ಸರ್ಕಾರದ ಆಡಳಿತದ ಅವಧಿಯಲ್ಲಿ Dinesh Gundu Rao ಅವರು ಕೂಡ ಸಕ್ರಿಯವಾಗಿ ಸರ್ಕಾರದ ವಿರುದ್ಧದ ಹೋರಾಟದಲ್ಲಿ ತೊಡಗಿಕೊಂಡಿದ್ರು. BJP ಅವಧಿಯಲ್ಲಿ ಕೇಳಿ ಬಂದಿದ್ದ ಕೋಮುವಾದದ ಆರೋಪಗಳನ್ನ ಮುಂದಿಟ್ಕೊಂಡು ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ರು. ಹಾಗೆ ಭ್ರಷ್ಟಾಚಾರದ ಹೋರಾಟದಲ್ಲೂ ಕೂಡ ಪ್ರಮುಖ ಪಾತ್ರ ವಹಿಸಿದ್ರು. ಈಗ ಬಿಜೆಪಿಯ ಹಿಟ್ ಲಿಸ್ಟ್ನಲ್ಲಿ ಇವರ ಹೆಸರು ಕೂಡ ಇದೆ. ಇನ್ನು ಮತ್ತೊಂದು ಹೆಸರು Santhosh Lad. ಸದ್ಯ ಕಾರ್ಮಿಕ ಸಚಿವರಾಗಿರೋ Santhosh Lad ವಿರೋಧ ಪಕ್ಷದ ಬಿಜೆಪಿಯ ಆರೋಪಗಳಿಗೆ ತೀಕ್ಷ್ಣವಾಗಿ ತಿರುಗೇಟು ಕೊಡೋ ನಾಯಕರು ಅನಿಸ್ಕೊಂಡಿದ್ದಾರೆ. ಅಂಕಿಅಂಶಗಳ ಜೊತೆಗೆ BJP ಹಾಗೆ JDS ನ ಆರೋಪಗಳಿಗೆ ಟಾಂಟ್ ಕೊಡ್ತಾ ಬರ್ತಿದ್ದಾರೆ. ಈ ಮೂಲಕ ಸರ್ಕಾರವನ್ನ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ.
ಹೀಗಿರುವಾಗ Santhosh Lad ಕೂಡ BJP ಯ ಹಿಟ್ ಲಿಸ್ಟ್ನಲ್ಲಿರೋದನ್ನ ಗಮನಿಸಬೇಕು. ಹಾಗೆ ಸತೀಶ್ ಜಾರಕಿಹೊಳಿ ಸೇರಿದ ಹಾಗೆ ಪ್ರಮುಖ ನಾಯಕರನ್ನೇ ಇಲ್ಲಿ BJP ಟಾರ್ಗೆಟ್ ಮಾಡ್ತಾ ಇದೆ. ಅವರ ವಿರುದ್ಧದ ದಾಖಲೆಗಳನ್ನ ಹುಡುಕಾಡ್ತಾ ಇದೆ. ಸಮಯ ಸಂದರ್ಭ ಬಂದಾಗ ಅವುಗಳನ್ನ ಪ್ರಯೋಗ ಮಾಡಬೇಕು ಅಂತ ರಣತಂತ್ರವನ್ನ ಹೆಣಿತಾ ಇದೆ. ಒಟ್ನಲ್ಲಿ CM Siddaramaiah ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಂಪ್ಲೀಟ್ ಆಗಿ ಎರಡನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಇದರ ನಡುವೆ ಒಂದ್ ಕಡೆ ಆಪರೇಷನ್ ಕಮಲದ ಪ್ರಯತ್ನವನ್ನ ಮಾಡ್ತಾ ಇದೆ BJP ಆರೋಪ ಇದ್ರೂ ಕೂಡ MUDA ಹಗರಣವನ್ನ ಇಟ್ಕೊಂಡು ಸಿದ್ದರಾಮಯ್ಯನವರನ್ನ ಇಕ್ಕಟ್ಟಿಗೆ ಸಿಲುಕಿಸಿ ಈಗ ಆ ವಿಚಾರಣೆ ಹೈಕೋರ್ಟ್ ತನಕ ಬಂದಿದೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಕೈನ ಪ್ರಭಾವಿ ನಾಯಕರ ಮೇಲೆ ಯಾವ್ದಾದ್ರೂ ಆರೋಪಗಳಿದ್ಯಾ, ಭ್ರಷ್ಟಾಚಾರಗಳು ಇದೆಯಾ ಅನ್ನುವಂತ ಹುಡುಕಾಟದಲ್ಲಿ ತೊಡಗಿಕೊಂಡಿರೋದ್ರಿಂದ ಇವರೆಲ್ಲರ ಮೇಲೆ ಭ್ರಷ್ಟಾಚಾರದ ಆರೋಪ ಜೊತೆಗೆ ಬೇರೆ ಬೇರೆ ರೀತಿಯಾದಂತಹ ಆರೋಪಗಳನ್ನ ಮಾಡಿ ಜನಾಭಿಪ್ರಾಯವನ್ನ ಮೂಡಿಸೋ ಕೆಲಸವನ್ನ BJP ಮಾಡ್ತಾ ಇದೆ. ನಿಜಕ್ಕೂ ಇದರಲ್ಲಿ BJP ಸಕ್ಸಸ್ ಆಗುತ್ತಾ? ಈಗಾಗಲೇ MUDA ಪಾದಯಾತ್ರೆಯನ್ನ ಮಾಡಾಯ್ತು, ರಾಜ್ಯಪಾಲರಿಗೆ ದೂರ್ ಕೊಟ್ಟ ಮೇಲೆ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಾಗಿದೆ. ಇದರ ವಿರುದ್ಧ ಕಾಂಗ್ರೆಸ್ ಏನೇ ಹೋರಾಟ ಮಾಡೋ ಎಚ್ಚರಿಕೆಯನ್ನ ಕೊಟ್ಟು ಆಕ್ಷೇಪ ವ್ಯಕ್ತಪಡಿಸಿದ್ರು ಕೂಡ ಫೈನಲಿ ಈ ವಿಚಾರ ಕೋರ್ಟ್ ಅಂಗಳದಲ್ಲಿದೆ. ಹಾಗೆ ಬೇರೆ ಬೇರೆ ನಾಯಕರ ಮೇಲೂ ಕೂಡ ಇಂತಹ ಆರೋಪಗಳನ್ನ ಮಾಡಿ ಸರ್ಕಾರವನ್ನ ಬೀಳ್ಸೇ ಬೀಳಿಸ್ತೀವಿ ಅಂತ BJP ಈ ರೀತಿಯ ರಣತಂತ್ರಗಳನ್ನ ಹೆಣಿತಾ ಇದೆ. ಆದ್ರೆ ನಿಜಕ್ಕೂ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಆಪರೇಷನ್ ಕಮಲ ಅಂತ ಬಂದಾಗ್ಲೂ ಶಾಸಕರ ಸಂಖ್ಯೆ ಬಹಳಷ್ಟು ಬೇಕಿದೆ. ಅಷ್ಟೆಲ್ಲ ಶಾಸಕರು, ಕಾಂಗ್ರೆಸ್ನಲ್ಲಿರುವಂತಹ ಶಾಸಕರೆಲ್ಲ ರಾಜೀನಾಮೆಯನ್ನ ಕೊಟ್ಟು BJP ಗೆ ಬರುವಂತಹ ಪರಿಸ್ಥಿತಿಯಲ್ಲಿ ಸದ್ಯಕ್ಕಿಲ್ಲ. ಆದ್ರೆ BJP ಮಾತ್ರ ನಿರಂತರವಾಗಿ ಆ ಪ್ರಯತ್ನವನ್ನ ಮಾಡ್ತಾನೆ ಇದೆ ಅಂತ ಕಾಂಗ್ರೆಸ್ ನಾಯಕರೇ ಈ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಈಗ BJP ಜೊತೆ JDS ಕೂಡ ಸೇರ್ಕೊಂಡಿರೋದ್ರಿಂದ ದೋಸ್ತಿ ನಾಯಕರು ಕಾಂಗ್ರೆಸ್ ನಾಯಕರ ವಿರುದ್ಧ ಹರಿಹಾಯ್ತಾ ಇದ್ದಾರೆ.